Friends, welcome to KANAMADI I A S and K A S YouTube channel. ನೋಡಿ, ರಾಹುಲ್ ಗಾಂಧಿಯವರ ಒಂದು ಕೇಸ್ ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ಡಿಸ್ಕಷನ್ ಆಗಿದೆ. ಸುಪ್ರೀಂ ಕೋರ್ಟ್ ರಾಹುಲ್ ಗಾಂಧಿ ಅವರಿಗೆ ಕೇಳಿದೆ, ನೀವು ನಿಜವಾಗ್ಲೂ ಭಾರತೀಯರೇ ಆಗಿದ್ದರೆ ಇಂಥ ಒಂದು ಹೇಳಿಕೆಗಳನ್ನ ಕೊಡ್ತಿದ್ರ ಅಂತ. ಅಂಥ ಹೇಳಿಕೆನ ರಾಹುಲ್ ಗಾಂಧಿ ಅವರು ಏನು ಕೊಟ್ಟಿದ್ದಾರೆ, ಸುಪ್ರೀಂ ಕೋರ್ಟ್ ಇಷ್ಟೊಂದು ಹಾರ್ಶ್ ಆಗಿ ರಾಹುಲ್ ಗಾಂಧಿಗೆ ಪ್ರಶ್ನೆಯನ್ನ ಕೇಳಲಿಕ್ಕೆ ಕಾರಣ ಏನು? ಅದರೊಳಗೂ ಭಾರತೀಯ ಸೈನಿಕರ ಬಗ್ಗೆ ಮಾತನಾಡಿದಾಗ ಎಲ್ಲ ಭಾರತೀಯರು ಕೂಡ ಅಫ್ಕೋರ್ಸ್ ಆಗಿ ಅವ್ರ ವಿರುದ್ಧ ಮಾತನಾಡೋದನ್ನ ನಾವು ನಾರ್ಮಲಿ ನೋಡ್ತೀವಿ. ಆಗಿದ್ದೇನು, ಘಟನೆ ಆಗಿದ್ದೇನು? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಯನ್ನ ಪ್ರಾರಂಭಿಸ್ತಾರೆ. ಇದರ ಮೂಲಕ ದೇಶಾದ್ಯಂತ ಅವರು ವಿವಿಧ ಜನರಿಗೆ ಮೀಟ್ ಕೂಡ ಆಗ್ತಾರೆ. ಈ ಒಂದು ಭಾರತ್ ಜೋಡೋ ಯಾತ್ರೆಯನ್ನ ಮಾಡುವಂಥ ಸಂದರ್ಭದೊಳಗೆ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ರೀಸೆಂಟ್ಲಿ ಚೈನಾದವರು ಭಾರತದ ಒಂದು ಭೂಮಿಯೊಳಗೆ ಬಂದು ಭಾರತದ ಇಪ್ಪತ್ತು ಸೈನಿಕರನ್ನ ಹೊಡೆದಿದ್ದಾರೆ. ಅಷ್ಟೇ ಅಲ್ಲ, ಈವನ್ ಭಾರತದ ಎರಡು ಸಾವಿರ ಚದುರು ಕಿಲೋಮೀಟರ್ ಒಂದು ಭೂಮಿಯನ್ನ ಚೈನಾ ಆಕ್ಯುಪೈ ಮಾಡಿಕೊಂಡಿದೆ, ಅಂದರೆ ನಮ್ಮ ಕಡೆಯಿಂದ ಕಸ್ಕೊಂಡಿದೆ, ಆದರೂ ಕೂಡ ಕೇಂದ್ರ ಸರ್ಕಾರ ಏನೂ ಮಾಡ್ತಿಲ್ಲ ಅನ್ನುವಂಥ ಈ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದನ್ನು ಒಬ್ಬರು ಹೋಗಿ ಈ ಒಂದು ಹೈಕೋರ್ಟ್ ಒಳಗೆ ಕೇಸ್ ಕೂಡ ಹಾಕಿದ್ದಾರೆ. ಓಕೆ, ಸೊ ಲಕ್ನೋ ಹೈಕೋರ್ಟ್ ಒಳಗೆ ಈ ಒಂದು ಕೇಸ್ ನಡೀತಾ ಇತ್ತು. ಆ ಕೇಸ್ನ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಹಿಯರಿಂಗ್ ಮಾಡೋದ್ರ ಮೂಲಕ ರಾಹುಲ್ ಗಾಂಧಿ ಅವರಿಗೆ ಕೆಲವೊಂದಿಷ್ಟು ಕ್ವಶನ್ನ ಕೇಳಿದೆ. ನೋಡಿ, ಭಾರತೀಯನಾಗಿ ಭಾರತದ ಸೈನಿಕರ ಬಗ್ಗೆ ಈ ಥರ ಮಾತಾಡ್ಬೋದಾ? ಚೈನಾದ ಸೈನಿಕರು ಬಂದು ಭಾರತದ ಸೈನಿಕರಿಗೆ ಹೊಡೆದಿದ್ದಾರೆ ಅಂತ ಹೇಳ್ಬೋದಾ? ಆಮೇಲೆ ಆ ಥರ ಆಗಿದ್ರೆ ಪ್ರೂಫ್ ಎಲ್ಲಿದ್ದಾವೆ? ಓಕೆ, ನಿಮ್ಮ ಹತ್ರ ಏನು ಎವಿಡೆನ್ಸ್ ಇದೆ? ನೀವು ಯಾಕೆ ಈ ಥರದ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದೀರಾ? ಓಕೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಕೊಟ್ಟಿದ್ದಾನೆ ಅಂದರೆ ಫೈನ್, ಆದರೆ ನೀವು ಈ ದೇಶದ ಒಬ್ಬ ರೆಸ್ಪಾನ್ಸಿಬಲ್ ಎಂ ಪಿ ಆಗಿ ಈ ಥರದ ಸ್ಟೇಟ್ಮೆಂಟ್ಗಳನ್ನು ಹೆಂಗೆ ಕೊಟ್ಟಿದ್ದೀರಿ ಅಂತ ಕೇಳಿದಾಗ ಇವರ ಪರವಾದಂಥ, ಅಂದರೆ ರಾಹುಲ್ ಗಾಂಧಿ ಗಾಂಧಿಯವರಂಥ ಅವರ ಪರವಾದಂಥ ಲಾಯರ್ ಏನು ಹೇಳಿದ್ದಾರೆ ಅಂದರೆ, ನೋಡಿ, ರಾಹುಲ್ ಗಾಂಧಿ ಒಬ್ಬರು ಲೀಡರ್ ಆಫ್ ಅಪೋಸಿಷನ್ ಇದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿ ಅವ್ರ ಕೆಲಸನ ಅವ್ರು ಮಾಡಿದ್ದಾರೆ. ಸರ್ಕಾರ ಏನೇನು ಮಾಡುತ್ತೆ ಅದಕ್ಕೆಲ್ಲನೂ ರೈಟ್ ಅಂತ ಹೇಳ್ಕೊಟ್ಟು ಕೊಡೋಕ್ಕಾಗೋದಿಲ್ಲ. ಸೊ ಸರ್ಕಾರ ಮಾಡ್ತಾ ಇರುವಂಥ ತಪ್ಪುಗಳನ್ನು ಎತ್ತಿ ಹಿಡಿಯೋದೇ ಮೂಲ ಒಂದು ಕೆಲಸ ಈ ಲೀಡರ್ ಆಫ್ the opposition ಇರುತ್ತೆ. ಆ ಕೆಲಸವನ್ನು ರಾಹುಲ್ ಗಾಂಧಿ ಮಾಡಿದ್ದಾರೆ ಅಂತ ಇವ್ರು ಹೇಳ್ತಿದ್ದಾರೆ. ಆಯಿತು, ಎರಡು ಸಾವಿರ ಕಿಲೋಮೀಟರ್ ನಮ್ಮ ಭೂಮಿಯನ್ನು ಚೈನಾದವರು ಕಸ್ಕೊಂಡಿದ್ದಾರೆ ಅಂತ ಹೇಳಿಕ್ಕೂ ಕೂಡ ನಿಮ್ಮ ಹತ್ರ ಏನು ಪ್ರೂಫ್ ಇದೆ? ನೋಡಿ, ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ಈ ಥರದ ಬೇಜವಾಬ್ದಾರಿತನ ಸ್ಟೇಟ್ಮೆಂಟ್ಗಳನ್ನು ಹೆಂಗೆ ಕೊಡೋಕ್ಕಾಗುತ್ತೆ? ಆಮೇಲೆ ನಮ್ಮ ಭಾರತ ಸಂವಿಧಾನದ ಆರ್ಟಿಕಲ್ ನೈನ್ಟೀನ್ ಅಡಿಯಲ್ಲಿ ಎಲ್ಲರಿಗೂ ಕೂಡ freedom of speech and expression ಇದೆ, ಅಂದರೆ ಎಲ್ಲರಿಗೂ ಕೂಡ ವಾಕ್ ಸ್ವಾತಂತ್ರ್ಯ ಇದೆ. ಹಂಗಂತ ದೇಶದ ಒಂದು ಭದ್ರತೆಗೆ ಧಕ್ಕೆ ಆಗುವಂತಹ ಒಂದು ಹೇಳಿಕೆಗಳನ್ನು ಕೊಡಬಾರ್ದು ಅಂತ ಕೂಡ ಇದೆ. ಅಷ್ಟೇ ಅಲ್ಲ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಸೆಕ್ಷನ್ ಟೂ ಟ್ವೆಂಟಿ ತ್ರೀ ಅಡಿಯಲ್ಲೂ ಕೂಡ ಇದು ಉಲ್ಲೇಖ ಆಗಿದೆ. ನೀವು ಮಾತಾಡ್ಬೋದು, ಆದರೆ ಈ ಒಂದು ಇನ್ನೊಬ್ರಿಗೆ ಹರ್ಟ್ ಆಗುವಂಗಾಗಲಿ ಅಥವಾ ದೇಶದ ಗಡಿ ಬಗ್ಗೆ ಆಗಿರ್ಬೋದು, ಇಂಥ ವಿಷಯಗಳು ತುಂಬ ಸೆನ್ಸಿಟಿವ್ ಆಗಿರ್ತವೆ, ಇಂಥವಕ್ಕೂರ್ನ ಮಾತಾಡಬಾರ್ದು ಅಂತ ಕೂಡ ಅದರೊಳಗೆ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೆ. ಆ್ಯಂಡ್ ಓವರ್ ಆಲ್ ಆಗಿ ಕೆಲವೊಂದಿಷ್ಟು ಜನ ಏನು ಹೇಳ್ತಿದ್ದಾರೆ ಅಂದರೆ ಇದರೊಳಗೆ ಸಿಕ್ಕಾಪಟ್ಟೆ ಪಾಲಿಟಿಕ್ಸ್ ಮಿಕ್ಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಓಕೆ, ಇವನ್ ರಾಷ್ಟ್ರೀಯ ಭದ್ರತೆ, ಪ್ರಾದೇಶಿಕ ಸಮಗ್ರತೆಗೆ ಬಗ್ಗೆ ಡೆಫಿನೆಟ್ಲಿ ಬೇಜವಾಬ್ದಾರಿ ಹೇಳಿಕೆ ಆಗಿದೆ ಅಂತ ಹೇಳ್ಬಿಟ್ಟು ಬಿ ಜೆ ಪಿ ಕೆಲವೊಂದಿಷ್ಟು ಜನ ಹೇಳ್ತಾರೆ. ಆ್ಯಂಡ್ ಚೈನಾ ಗುರು ರಾಹುಲ್ ಗಾಂಧಿ ಅಂತ ಕೂಡ ಇವ್ರನ್ನ ಕರೀತಾರೆ. ನನಗನ್ಸುತ್ತೆ ಗೈಸ್, ರಾಹುಲ್ ಗಾಂಧಿ ಅವರಿಗೆ ಸುಪ್ರೀಂ ಕೋರ್ಟ್ ಏನು ಗೈಡೆನ್ಸ್ನ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ಏನು ಜಜ್ಮೆಂಟ್ನ ಕೊಟ್ಟಿದೆ, it is definitely welcomable. Without evidence ಯಾರೂ ಕೂಡ ಮಾತಾಡಬಾರ್ದು. ಆದರೆ ರಾಹುಲ್ ಗಾಂಧಿ ಅವರ ಜಸ್ಟಿಫಿಕೇಶನ್ ಏನಿದೆ ಅಂದರೆ, ನಾನು ಎವಿಡೆನ್ಸ್ ಇಲ್ಲದೆ ಮಾತಾಡ್ತಾ ಇಲ್ಲ, ಯಾರು ಭಾರತದ ಸೇನೆ ಒಳಗೆ ಕೆಲಸ ಮಾಡಿ ಈಗ ರಿಟೈರ್ಡ್ ಆಗಿದ್ದಾರೋ ಅವರು ನೀಡಿರುವಂಥ ಹೇಳಿಕೆನೇ ನಾನು ನಾನು ಹೇಳಿದ್ದೀನಿ. ಓಕೆ, ಇದು ನನ್ನ ಕ್ರಿಯೇಷನ್ ಅಲ್ಲ ಅಂತ ಕೂಡ ಹೇಳಿದ್ದಾರೆ. ಆದರೆ ಕೋರ್ಟ್ ಒಳಗೆ ಏನು ಮ್ಯಾಟ್ರ್ ಆಗುತ್ತೆ, ನಿಮ್ಮ ಹತ್ರ ಎವಿಡೆನ್ಸ್ ಇದೆಯಾ? ಈ ಒಂದು ಕೇಸ್ನಲ್ಲಿ ರಾಹುಲ್ ಗಾಂಧಿ ಅವರು ಕೋರ್ಟ್ ಒಳಗೆ ಬಂದು ಹಾಜರಾಗಿಲ್ಲ, ಅವರು ಪರವಾದಂಥ ಲಾಯರ್ನ ಕಳಿಸಿದ್ದಾರೆ. ಓಕೆ, ಅದು ಆದಮೇಲೆ ಜೈರಾಮ್ ರಮೇಶ್ ಅವರು ಹೇಳ್ತಾರೆ, ಇನ್ನೊಬ್ಬ ಕಾಂಗ್ರೆಸ್ ಲೀಡ್ರು, ಎರಡು ಸಾವಿರದ ಇಪ್ಪತ್ತರಲ್ಲಿ ಗಾಲ್ವಾನ್ನಲ್ಲಿ ನಡೆದಂಥ ಒಂದು ಗಲಭೆಯಲ್ಲಿ ಇದು ಕೇಂದ್ರ ಸರ್ಕಾರನೇ ಒಪ್ಕೊಂಡಿದೆ, ಇದರೊಳಗೆ ರಾಹುಲ್ ಗಾಂಧಿ ಅವರು ಹೇಳಿದ್ದೇನು ತಪ್ಪಿದೆ ಅಂತ ಇವರು ಹೇಳ್ತಾರೆ. ಆ್ಯಂಡ್ ಈವನ್ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟೇ ಚೀಮಾರಿ ಹಾಕಿದರೂ ಕೂಡ ನಮಗೇನೂ ಆಗೇ ಇಲ್ಲ ಅನ್ನುವಂಥ ಮನೋಭಾವ ಇವ್ರದ್ದಿದೆ ಅಂತ ಕೂಡ ಬಿ ಜೆ ಪಿಯವರು ಹೇಳ್ತಿದ್ದಾರೆ. ಅಗೇನ್ ಆ್ಯಂಡ್ ಅಗೇನ್ ಎರಡೂ ಪೊಲಿಟಿಕಲ್ ಪಕ್ಷದ ನಡುವೆ ಈ ಜಟಾಪಟಿ ನಡೆದಿದೆ. ಆದರೆ ಸುಪ್ರೀಂ ಕೋರ್ಟ್ ಹಿಂಗೆ ಹೇಳಿದೆ ಅಲ್ವಾ? ಸೊ ನನ್ನ ಒಂದು ರಿಕ್ವೆಸ್ಟ್ ಏನು ಅಂದರೆ, yes, Supreme Court is the highest court in this country. ಹೀಗೇನೆ ಕೇಂದ್ರ ಸರ್ಕಾರನೂ ಕೂಡ ಅನೇಕ ವಿಷಯಗಳಲ್ಲಿ ಫಾಲ್ಸ್ ಇನ್ಫಾರ್ಮೇಷನ್ನ ಕೊಡ್ತಾ ಇರುತ್ತೆ. ಅದರ ಪರವಾಗಿ ಯಾಕೆ ಸುಪ್ರೀಂ ಕೋರ್ಟ್ ಯಾವತ್ತೂ ಕೂಡ ಪ್ರಶ್ನಿಸೋದಿಲ್ಲ? ರಾಹುಲ್ ಗಾಂಧಿಗೆ ಪ್ರಶ್ನಿಸುವಂಥ ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಕೂಡ ಪ್ರಶ್ನಿಸಬೇಕು. ಆವಾಗ ಮಾತ್ರ ಸುಪ್ರೀಂ ಕೋರ್ಟ್ಗೆ ಒಂದು ಪವರ್ಫುಲ್ ಕೋರ್ಟ್ ಅಂತ ನಾವೆಲ್ಲರೂ ಒಪ್ಕೊಳ್ಳೋಕೆ ಸಾಧ್ಯ. ಆದರೆ ಇಲ್ಲಿ ರಾಹುಲ್ ಗಾಂಧಿಗೆ ಒಂದೇನು ರಿಲೀಫ್ ಸಿಕ್ಕಿದೆ ಅಂದರೆ, ಲಕ್ನೋ ನ್ಯಾಯಾಲಯದೊಳಗೇನು ಈ ಕೇಸ್ ನಡೀತಾ ಇತ್ತೋ ಆ ಕೇಸ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಹೇಳಿದೆ. ಓಕೆ, ಹೀಗೆ ದೇಶಾದ್ಯಂತ ಈ ವಿಷಯವನ್ನು ಕುರಿತು ಪರ ಮತ್ತು ವಿರೋಧದ ವಾದಗಳು ಕೂಡ ನಡೆದಿದ್ದಾವೆ. ಈವನ್ ರಾಹುಲ್ ಗಾಂಧಿ ಅವ್ರಿಗೆ ಅಪೋಸಿಷನ್ ಪಾರ್ಟಿಯವರು ಸೀದಾ ಏನು ಬೇಕಾದ್ ಕರೀತಾರೆ, ಆ್ಯಂಡ್ ಡೆಫಿನೆಟ್ಲಿ ಇನ್ನೊಬ್ಬರಿಗೆ ಹರ್ಟ್ ಆಗುವ ಹಾಗೆ ಪಪ್ಪು ಅಂತ ಕರೀತಾರೆ. ಆ ಥರ ಕರೆಯೋದು ಎಷ್ಟರ ಮಟ್ಟಿಗೆ ಸರಿ? ಆ್ಯಂಡ್ ಡೆಫಿನೆಟ್ಲಿ ರಾಹುಲ್ ಗಾಂಧಿ ಅವರ ಒಂದು ರೀಸೆಂಟ್ ಪಾಸ್ಟ್ ಸ್ಪೀಚನ್ನು ನೋಡಿದಾಗ ಪಾರ್ಲಿಮೆಂಟ್ ಒಳಗೆ ಅಫ್ಕೋರ್ಸ್ ಸಿ ನರೇಂದ್ರ ಮೋದಿಜಿ ಅವರ ಸ್ಪೀಚ್ನ ನೋಡಿದರೆ ನೆಕ್ಸ್ಟ್ ಲೆವೆಲ್, ಅವರು ಒಬ್ಬ ಗ್ರೇಟ್ ಲೀಡರ್ ಅಂತ ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ, ಅವ್ರು ಅಂಥ ಸ್ಪೀಚಸ್ಗಳನ್ನ ಕೊಡ್ತಾರೆ. ಹಾಗಂತ ರಾಹುಲ್ ಗಾಂಧಿ ಅವರು ರೀಸೆಂಟ್ಲಿ ಕೊಟ್ಟಂಥ ಸ್ಪೀಚ್ನ ನಾವು ನೋಡಿದರೂ ಕೂಡ it's good. ನಮ್ಮ ದೇಶದೊಳಗೆ ಲೀಡರ್ ಆಫ್ the opposition ಸ್ಟ್ರಾಂಗ್ ಆಗಿರುವಂಥ ಅವಶ್ಯಕತೆ ಇದೆ ಗೈಸ್. ಇವತ್ತು ನೋಡಿ, ಎಸ್ ಎಸ್ ಸಿ ಹುಡುಗರ ಸಮಸ್ಯೆ ಆಗಿದೆ ಆ್ಯಂಡ್ ಏನೆಲ್ಲ ಸಮಸ್ಯೆಗಳಾಗ್ತಿದ್ದಾವೆ, ಅದಕ್ಕೆ ರೂಲಿಂಗ್ ಪಾರ್ಟಿ ಅಂದರೆ ಇವತ್ತು ಯಾವ ಪಾರ್ಟಿ ಆಳ್ವಿಕೆ ನಡೆಸಿದೆ, ಈ ಪಾರ್ಟಿಯವರು ಎಷ್ಟು ಕಾರಣ ಇದ್ದಾರೋ ಅಷ್ಟೇ ಅಪೋಸಿಷನ್ ಪಾರ್ಟಿಯವರು ಕೂಡ ಕಾರಣ ಇದ್ದಾರೆ. ಯಾವಾಗ ವಿರೋಧ ಪಕ್ಷದವರು ವೀಕ್ ಆಗಿರ್ತಾರೆ, then ruling ಪಾರ್ಟಿಯವರು ಟೇಕನ್ ಫಾರ್ ಗ್ರ್ಯಾಂಟೆಡ್ ತಗೋತಾರೆ, ಅವ್ರು ಏನು ಬೇಕಾದ ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಮನೋಭಾವದೊಳಗಿರ್ತಾರೆ. ಯಾವಾಗ ಅಪೋಸಿಷನ್ ಪಾರ್ಟಿಯವರು ಸ್ಟ್ರಾಂಗ್ ಆಗಿರ್ತಾರೆ, ಅವಾಗ ರೂಲಿಂಗ್ ಪಾರ್ಟಿಯವರು ಏನೇ ಮಾಡೋಕ್ಕೂ ಹೆದರ್ತಾರೆ. ಕೇಂದ್ರದೊಳಗೆ ಆಗಲಿ ರಾಜ್ಯದೊಳಗೆ ಆಗಲಿ, ನೀನು ಅತ್ತಂಗೆ ಮಾಡು, ನಾನು ಕರ್ದಂಗೆ ಮಾಡ್ತೀನಿ, ನನ್ನ ಪಾರ್ಟಿ ಇದ್ದಾಗ ನೀವು ಸಪೋರ್ಟ್ ಮಾಡಿದ್ರೆ ನಿಮ್ಮ ಪಾರ್ಟಿ ಇದ್ದಾಗ ನಾವು ಸಪೋರ್ಟ್ ಮಾಡ್ತೀವಿ ಅನ್ನುವಂಥ ಮನೋಭಾವದಿಂದ ಹೋದರೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ದೊಡ್ಡ ದೊಡ್ಡ ಎಲ್ಲ ಡೈಲಾಗ್ ಎಲ್ಲ ಹೊಡಿತಾರೆ. What is the use of that? Okay, ನೀವು ಹೇಳಿ ಅಕಾರ್ಡಿಂಗ್ ಟು you Rahul ಗಾಂಧಿಗೆ ಮತ್ತು ಈವನ್ ಕೋರ್ಟ್ ಏನು ಹೇಳಿದೆ ಅಂದರೆ, ರಾಹುಲ್ ಗಾಂಧಿ ಅವರೇ ನೀವು ಸೋಷಿಯಲ್ ಮೀಡಿಯಾದ ಮುಂದೆ ಮಾತಾಡಬೇಡ್ರಿ, ಪಾರ್ಲಿಮೆಂಟ್ ಬಿಟ್ಟು ಹೊರಗೆ ಇಂಥವು ಮಾತಾಡಬೇಡ್ರಿ. ನಿಮಗೆ ಇಂಥ ಸ್ಟೇಟ್ಮೆಂಟ್ ಕೇಳೋಕ್ಕೆ, ಇಂಥ ಕ್ವಶನ್ ಕೇಳೋಕ್ಕೆ ಎಲ್ಲ ಅಧಿಕಾರ ಇದ್ದಾವೆ, ಆದರೆ ನೀವು ಲೀಡರ್ ಆಫ್ the opposition ಅಂದರೆ ವಿರೋಧ ಪಕ್ಷದ ನಾಯಕರಿದ್ದೀರಿ, ನೀವು ಪಾರ್ಲಿಮೆಂಟ್ ಒಳಗೆ ಇಂಥ ವಿಷಯನ ಚರ್ಚೆ ಮಾಡಿರಿ, ಪಾರ್ಲಿಮೆಂಟ್ ಒಳಗೆ ಮಾತ್ರ ಚರ್ಚೆ ಮಾಡುವಂಥ ವಿಷಯ ಇದ್ದಾವೆ. ಮಾಧ್ಯಮಗಳ ಮುಂದೆ, ಸಾಮಾಜಿಕ ಮಾಧ್ಯಮಗಳ ಮುಂದೆ ಇಂಥ ವಿಷಯನ ಯಾವುದೇ ಕಾರಣಕ್ಕೂ ಚರ್ಚೆ ಮಾಡಬೇಡ್ರಿ. ಆ್ಯಂಡ್ ಗಡಿಯಲ್ಲಿ ಸಂಘರ್ಷ ನಡೆದಾಗ ಎರಡೂ ಕಡೆ ಸಾವು ನೋವುಗಳಾಗೋದು ಸಾಮಾನ್ಯ. ಅದಕ್ಕೆ ನೀವು ಭಾರತದ ಸೈನಿಕರು ಮಾತ್ರ ಹೊಡೆದಿದ್ದನ್ನು ಅಥವಾ ಥಳಿಸಿದ್ದಾರೆ ಅಂತ ಅನ್ನುವಂಥ ಟ್ಯೂನ್ ಒಳಗೆ ಯಾಕೆ ಹೇಳಿದ್ರಿ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಬಂದಿದೆ. ಆ್ಯಂಡ್ ಇದಕ್ಕೆ ಅಪೋಸಿಷನ್ ಲೀಡರ್ ಏನು ಹೇಳ್ತಾರೆ, ಅಪೋಸಿಷನ್ ಲಾಯರ್ ಹೇಳಿದ್ದಾರೆ, ಅರೆ ಆಗಿದ್ದ ಇನ್ಸಿಡೆಂಟ್ನೇ ನಾವು ಹೇಳಿದ್ವಿ, ಆಗದೇ ಇರೋದಂತೂ ಹೇಳಿಲ್ಲ, ಅದ್ರೊಳಗೆ ಏನು ತಪ್ಪಿದೆ ಅಂತ. ನಿಮಗೇನು ಅನಿಸುತ್ತೆ ನಮ್ಮ ಸೈನಿಕರ ಬಗ್ಗೆ ಅಥವಾ ನಮ್ಮ ದೇಶದ ಕುರಿತು ಈ ಥರ ಸ್ಟೇಟ್ಮೆಂಟ್ ಕೊಡಬೇಕೋ ಕೊಡಬಾರ್ದು, ರಿಯಾಲಿಟಿ ಇದ್ದಿದ್ದನ್ನು ಮಾತಾಡಬೇಕೋ ಮಾತಾಡಬಾರ್ದು? Because we have to accept it. ನೋಡಿ, ಈಗ ಭಾಳ ಜನ ರೂಲಿಂಗ್ ಪಾರ್ಟಿಯವರು ಹೇಳ್ತಾರೆ ನಾವು ಬಡತನವನ್ನು ಪೂರ್ತಿಯಾಗಿ ತೆಗೆದು ಹಾಕಿದ್ವಿ. ಎಲ್ಲಿ ಬಡತನ ತೆಗೆದು ಹಾಕಿದಾರಪ್ಪ? ಭಾರತ ವಿಶ್ವಗುರು ಆಗ್ತಿದೆ. ಎಲ್ಲಿ ಆಗ್ತಿದೆಪ್ಪ? ಎಸ್ ಎಸ್ ಸಿ ಹುಡುಗರಿಗೆ ಎಕ್ಸಾಮ್ ಬರಲಿಕ್ಕೆ ಸೆಂಟರ್ ಇಲ್ಲ, ಎಲ್ಲಿ ಬೇಕಾದಲ್ಲಿ ಸೆಂಟರ್ ಹಾಕ್ತಾರೆ. ಕೇಂದ್ರ ಸರ್ಕಾರದೊಳಗೆ ಇಷ್ಟೆಲ್ಲ ಸಮಸ್ಯೆ ಇದ್ದರೂ ಕೂಡ ನಮ್ಮ ದೇಶ ಹಾಗೆ ನಾವು ಗ್ರೇಟ್ ಲೀಡ್ರು, ನಾವು ವರ್ಲ್ಡ್ ಲೀಡ್ರು ಅಂತ ಹೇಳ್ಕೊತಾ ಅಡ್ಡಾಡೋದು ಎಷ್ಟರ ಮಟ್ಟಿಗೆ ಸರಿ? ಡೆಫಿನೆಟ್ಲಿ ಯಾರೇ ಮಾಡಲಿ, ಸುಪ್ರೀಂ ಕೋರ್ಟ್ ಇದನ್ನು ನೀಟಾಗಿ ಕರೆಕ್ಟಾಗಿ ಒಂದು ಜಜ್ಮೆಂಟನ್ನು ಈ ಒಂದು ವಿಷಯದೊಳಗೆ ಹೆಂಗೆ ಕೊಟ್ಟಿದೆ, ಬೇರೆಯವ್ರ ವಿಷಯದೊಳಗೆ ಹೀಗೆ ಕೊಡೋದ್ರಿಂದ ಡೆಫಿನೆಟ್ಲಿ ಅದು ಬ್ಯಾಲೆನ್ಸ್ ಆಗಿ ಈ ದೇಶವನ್ನು ಮುನ್ನಡೆಸ್ಕೊಂಡು ಹೋಗ್ಬೋದು. ಅಷ್ಟೊಂದು ಅಧಿಕಾರ ಸುಪ್ರೀಂ ಕೋರ್ಟಿಗೆ ಇದೆ ಅಂತ ನನಗನ್ಸುತ್ತೆ guys. What is your opinion? Let me know in comment box. Thank you so much for watching the video. Bye, take care.